ಹಿಂದೂ ಸಮಾಜದ ಒಗ್ಗಟ್ಟಿನ ಬಗ್ಗೆ ಈಗಾಗಲೇ ಉಲ್ಲಾಸ್ರವರು ತಮಗೆಲ್ಲರಿಗೂ ಕೂಡ ಬಹಳ ವಿಸ್ತೃತವಾಗಿ ತಿಳಿ ಹೇಳಿದ್ದಾರೆ. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವ ಹಾಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಬೇಕಾದಂಥ ಸಂದರ್ಭ ಇದು. ಈ ಒಂದು 21ನೇ ಶತಮಾನದಲ್ಲಿ ಹಿಂದೂ ರಾಷ್ಟ್ರದ ಮೇಲೆ ಏನೆಲ್ಲ ಅಕ್ರಮಗಳು ನಡೀತಾ ಇದ್ದಾವೆ ಮತ್ತು ಯಾವ ರೀತಿಯ ದಬ್ಬಾಳಿಕೆಗಳು ನಡೀತಾ ಇದ್ದಾವೆ ದೇಶದ ಒಳಗೆ ಮತ್ತು ಹೊರಗೆ ಅನ್ನೋದೆಲ್ಲವೂ ಕೂಡ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಅಂತೆಲ್ಲ ಘಟನೆಗಳನ್ನು ನಾವು ಕೂಡ ಎಲ್ಲೋ ಒಂದು ಕಡೆ ಅನುಭವಿಸಿರ್ತೀವಿ. ಅಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಗ್ಗೂಡಬೇಕು. ನಾವೆಲ್ಲ ಎಲ್ಲ ಜಾತಿ, ಮತ, ಪಂಥ, ವರ್ಗ ಎಲ್ಲವನ್ನು ಕೂಡ ಮೀರಿ ನಾವೆಲ್ಲರೂ ಕೂಡ ಹಿಂದೂ ಸಮಾಜದ ಅಡಿಯಲ್ಲಿ ಒಗ್ಗಟ್ಟಾಗಬೇಕು ಅನ್ನೋ ಒಂದು ದ್ಯೋತಕವಾಗಿ ಈ ಒಂದು ಸಮಾಜೋತ್ಸವವನ್ನು ಏರ್ಪಡಿಸಿರುವಂತಹದ್ದು. RSS ಉದ್ಭವ ಆಗಿ 100 ವರ್ಷಗಳ ಅದರ ಫಲವಾಗಿ ಎಲ್ಲ ಹೋಬಳಿ ಮಟ್ಟದಲ್ಲಿ ಇಡೀ ದೇಶದಾದ್ಯಂತ ಇಂತಹ ಒಂದು ಹಿಂದೂ ಸಮಾಜೋತ್ಸವವನ್ನು ನಡೆಸ್ತಾ ಇರುವಂತಹದ್ದು. ಅದರಲ್ಲಿ ನಮ್ಮ ಪಾತ್ರ ಏನು ಅನ್ನೋದನ್ನು ನಾವೆಲ್ಲರೂ ಕೂಡ ಅರಿತುಕೊಂಡು ನಾವು ಆ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿದ್ರೆ ಅದು ಸಾಕಾಗುತ್ತೆ ಅಂತ ನನ್ನ ಭಾವನೆ. ಹಾಗೆ ಆಗಲೇ ಪ್ರಾಸ್ತಾವಿಕ ನುಡಿಗಳನ್ನು ಹೇಳುವಾಗ ಹೇಳಿದ್ರು, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥಕೊಂಡ್ರೆ ನಾವೆಲ್ಲರೂ ಕೂಡ ಸಂಘಟಿತರಾಗ್ತೇವೆ. ಕೆಲವೊಂದು ಭಿನ್ನಾಭಿಪ್ರಾಯಗಳು ನಮ್ಮಲ್ಲಿ ಇದ್ರೂ ಕೂಡ ಅದೆಲ್ಲವನ್ನು ಕೂಡ ಸಮಾಜದ ಪ್ರಶ್ನೆ ಬಂದಾಗ ಅಥವಾ ಸಮಾಜದ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಒಗ್ಗಟ್ಟಾದಾಗ ಇಂತಹ ಯಾವುದೇ ದಬ್ಬಾಳಿಕೆಗೆ ಅಥವಾ ಯಾವುದೇ ದಾಳಿಗೆ ನಾವು ಯಾವತ್ತೂ ಕೂಡ ಹೆದರಬೇಕಾಗಿಲ್ಲ, ಮುಖ ಮಾಡಿ ನಿಲ್ಲಬಹುದು. ಇವತ್ತು ಹಿಂದೂ ಸಮಾಜದ ಮೇಲೆ, ಹಿಂದೂ ದೇವಾಲಯಗಳ ಮೇಲೆ, ಹಿಂದೂ ಮಂದಿರಗಳ ಮೇಲೆ, ಹಿಂದೂ ಪ್ರಜೆಗಳ ಮೇಲೆ ಎಷ್ಟೆಲ್ಲ ಅಕ್ರಮಗಳಾಯಿತು ಅನ್ನೋದನ್ನು ನೀವೆಲ್ಲರೂ ಕೂಡ ಶತಶತಮಾನಗಳಿಂದ ಓದಿದ್ದೀರಿ ಮತ್ತು ನಿಮ್ಮ ಕಣ್ಮುಂದೆನೂ ಕೂಡ ಈಗ ನೋಡ್ತಾ ಇದ್ದೀರಿ.
ಅದು ಏನೇ ಆಗಿದ್ರೂ ಕೂಡ, ಅದು ಏನೇ ದಾಳಿ ಆಗಿದ್ರೂ ಕೂಡ ಎಲ್ಲವನ್ನು ಕೂಡ ಮೀರಿ ನಿಂತಿದೆ ಈ ದೇಶ ಇವತ್ತು ಕೂಡ. ಇವತ್ತು 21ನೇ ಶತಮಾನದಲ್ಲಿ ವಿಶ್ವಗುರುವಾಗಿ ಇವತ್ತು ಭಾರತ ದೇಶ ಕಾಣಿಸ್ಕೊಳ್ತಾ ಇದೆ ಅಂತಂದರೆ ಅದು ಅದರ ಸಂಸ್ಕೃತಿಯ ಪ್ರತೀಕ ಅಂತ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗುತ್ತೆ. ಏಕೆಂದರೆ ಶ್ರೇಷ್ಠವಾದಂಥ ಸಂಸ್ಕೃತಿಯನ್ನು ಇಟ್ಟುಕೊಂಡಿರೋಂಥ ಒಂದು ದೇಶ ಯಾವುದಾದ್ರೂ ಇಡೀ ವಿಶ್ವದಲ್ಲಿ ಇದೆ ಅಂತಂದರೆ ಅದು ಭಾರತ ದೇಶ ಮಾತ್ರ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥಕೊಳ್ಬೇಕಾಗಿದೆ. ಏಕೆಂದರೆ ಯಾವುದೇ ದೇಶದಲ್ಲಿ ಇಂತಹ ಸಂಸ್ಕೃತಿಯ ಪ್ರತೀಕ, ಸಂಸ್ಕೃತಿಯ ಲಕ್ಷಣಗಳನ್ನು ನಾವೆಲ್ಲೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಗುರು ಹಿರಿಯರನ್ನು ಗೌರವಿಸಬಹುದು, ತಂದೆ ತಾಯಿಯರನ್ನು ಗೌರವಿಸುವಂಥದ್ದಿರ್ಬೋದು, ಅಥವಾ ಇನ್ನುಳಿದಂತೆ ಸಮಾಜದಲ್ಲಿರುವಂಥ ಎಲ್ಲರನ್ನ ಗೌರವಿಸುವಂಥದ್ದು, ಆದರದಿಂದ ಸ್ವಾಗತಿಸುವಂಥದ್ದು ಎಲ್ಲೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಒಂದು ಭಾರತ ದೇಶದಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳ್ಕೊಂಡೆ ಇವತ್ತು ಇಡೀ ವಿಶ್ವಕ್ಕೆ ಗುರುವಾಗಿ ಭಾರತ ದೇಶ ನಿಂತಿದೆ ಅನ್ನೋದನ್ನು ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗುತ್ತೆ. ಮತ್ತು ಜೊತೆಗೆ ಆ ನಿಟ್ಟಿನಲ್ಲಿ ನಾವು ಕೂಡ ಕಾರ್ಯಪ್ರವೃತ್ತರಾಗಬೇಕಾಗಿದೆ. ಏಕೆಂದರೆ ಇವತ್ತು ಆಧುನಿಕ ದಿನಮಾನಗಳಲ್ಲಿ ನಾವು ಹಲವಾರು ವಿಭಾಗಗಳಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಗೆ ಒಳಗಾಗ್ತಾ ಇದ್ದೇವೆ. ಉಡುಪಿನಲ್ಲಿರ್ಬೋದು, ಅಥವಾ ನಮ್ಮ ನಡೆನುಡಿಯಲ್ಲಿರ್ಬೋದು, ಅಥವಾ ನಮ್ಮ ಒಂದು ಕಡೆ ವಿದ್ಯಾಭ್ಯಾಸದಲ್ಲೂ ಕೂಡ ನಾವು ಪಾಶ್ಚಾತ್ಯ ಸಂಸ್ಕೃತಿಯನ್ನು ಅಳವಡಿಸ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಕಾತರದಿಂದ ಹೋಗ್ತಾ ಇದ್ದೇವೆ. ಆದರೆ ನಮ್ಮ ಶ್ರೇಷ್ಠವಾದಂಥ ಸಂಸ್ಕೃತಿಯನ್ನು ಬಿಟ್ಟು ಯಾವತ್ತೂ ಕೂಡ ನಾವು ಪಾಶ್ಚಾತ್ಯ ಸಂಸ್ಕೃತಿಗೆ ದಾಸರಾಗಬಾರ್ದು. ಏಕೆಂದರೆ ನಾವು ನಮ್ಮ ತಂದೆ ತಾಯಿಯರನ್ನು ಗೌರವಿಸುವಂತಹದ್ದು ನಮ್ಮ ಆದ್ಯ ಕರ್ತವ್ಯ ಅಂತ ತಿಳ್ಕೊಳ್ಬೇಕಾಗಿದೆ. ಮತ್ತು ನಾವು ಗುರು ಹಿರಿಯನ್ನ ಗೌರವಿಸುವಂತಹದ್ದು ನಮ್ಮ ಕರ್ತವ್ಯ ಅನ್ನೋದನ್ನು ತಿಳ್ಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಚಿಂತನೆ ಮಾಡಿದಾಗ ನಾವು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಪರಿಪಾಲನೆ ಮಾಡುವಂತಹದ್ದು ನಮ್ಮ ಕರ್ತವ್ಯ ಅನ್ನೋದನ್ನು ನಾವೆಲ್ಲರೂ ಕೂಡ ಅರಿತು ಬಾಳಿದಾಗ ಇಂಥ ಸಮಾವೇಶಗಳು ಹೆಚ್ಚು ಅರ್ಥ ಬರುತ್ತೆ ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಮತ್ತು ಜೊತೆ ಜೊತೆಯಲ್ಲಿ ಇದು ಇಂಥ ವೇದಿಕೆಗಳಿಗೆ ಸೀಮಿತ ಆಗದೇನೆ ನಮ್ಮ ಮನೆ ಮನೆಗಳಲ್ಲಿಯೂ ಕೂಡ ಇಂಥ ಒಂದು ಕಾರ್ಯ ನಡಿಬೇಕಾಗಿದೆ. ವಿಶೇಷವಾಗಿ ಪೋಷಕರು, ಮಾತಾ ಭಗಿನಿಯರು ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಚಿಂತನೆ ಮಾಡಬೇಕಾಗಿದೆ. ಯಾಕೆಂದರೆ ಇವತ್ತು ಎಲ್ಲ ಪೋಷಕರು, ಎಲ್ಲ ತಂದೆ ತಾಯಂದಿರು ಏನು ಹೇಳ್ತೀವಪ್ಪ ಮಕ್ಕಳಿಗೆ ಅಂತಂದರೆ, ಒಳ್ಳೆ ವಿದ್ಯಾಭ್ಯಾಸ ಮಾಡು, ಚೆನ್ನಾಗಿ ಓದು, ಒಳ್ಳೆ ಮಾರ್ಕ್ಸ್ ತಗೋ, ಒಳ್ಳೆ ಕೆಲ್ಸಕ್ಕೆ ಸೇರ್ಕೋ, ಇಂಜಿನಿಯರ್ ಆಗು, ಡಾಕ್ಟ್ರ್ ಆಗು, ಅಥವಾ ಮತ್ತೊಂದು ಕೆಲ್ಸಕ್ಕೆ ಸೇರ್ಕೋ ಅಂತ ಇಷ್ಟು ಹೇಳ್ತೇವೆ ಹೊರತಾಗಿ ಒಬ್ಬ ಉತ್ತಮ ಪ್ರಜೆಯಾಗಿ ಬದುಕು ಅನ್ನೋದನ್ನು ಯಾರೂ ಕೂಡ ಹೇಳಲಿಕ್ಕೆ ಬಯಸ್ತಾ ಇಲ್ಲ. ಅಂಥ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಶಿಕ್ಷಣ ಮುಖ್ಯ ನಿಜ. ಶಿಕ್ಷಣ ಕೊಡುವುದರ ಜೊತೆ ಜೊತೆಯಲ್ಲೇ ಒಳ್ಳೆಯ ಸಂಸ್ಕಾರವನ್ನು ಕೊಡಿಸುವುದರ ಮೂಲಕ ಉತ್ತಮ ಪ್ರಜೆಯಾಗಿ ಬದುಕಬೇಕಾದಂಥದ್ದು ಕೂಡ ಬಹಳ ಅವಶ್ಯಕ ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಏಕೆಂದರೆ ಶರಣರು ಹೇಳ್ತಾರೆ, ಮನುಷ್ಯ ಜನ್ಮ ಅನ್ನುವಂಥದ್ದು ಬಹಳ ಶ್ರೇಷ್ಠವಾದಂಥ ಜನ್ಮ. ಅಂಥ ಶ್ರೇಷ್ಠವಾದಂಥ ಜನ್ಮವನ್ನು ನಾವೆಲ್ಲರೂ ಕೂಡ ಸಾರ್ಥಕಪಡಿಸ್ಕೊಳ್ಬೇಕಾದ್ರೆ ನಮ್ಮ ಸಂಸ್ಕಾರವಂತ ಜೀವನವೂ ಕೂಡ ಅಷ್ಟೇ ಅವಶ್ಯಕ ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನು ಹೇಳಿ, ಮನೆ ಮನೆಗಳಲ್ಲಿ TV, ಮೊಬೈಲಿಂದ ಒಂದು ಅರ್ಧ ಗಂಟೆ ದೂರ ಇದ್ದು ಮಕ್ಕಳನ್ನು ಕೂರಿಸ್ಕೊಂಡು ತಂದೆ ತಾಯಿಯಂದರು ಒಂದಷ್ಟು ಸಂವಾದ ನಡೆಸಿ ಅವರ ಒಂದು ದಿನದಲ್ಲಿ ಆಗಿರುವಂಥ ಆಗು ಹೋಗುಗಳು ಅಥವಾ ಅವರ ಸಂತೋಷ, ಅವರ ಅಥವಾ ದುಃಖ, ಇವೆಲ್ಲವುಗಳನ್ನು ಸ್ನೇಹಿತರಂತೆ ಹಂಚ್ಕೊಂಡು ಅವರಿಗೆ ಏನು ಹೇಳಬೇಕು ಅನ್ನೋದನ್ನು ಕಲಿಸುವಂಥ ನಿಟ್ಟಿನಲ್ಲಿ ನೀವು ಚಿಂತನೆ ಮಾಡಿದಾಗ ಒಳ್ಳೆಯ ಸಂಸ್ಕಾರ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದರೆ ಇವತ್ತು ಯಾವುದೇ ತಂದೆ ತಾಯಿಯಂದಿರಿಗೂ ಕೂಡ ಮಕ್ಕಳ ಜೊತೆ ಬೆರೆಯುವಂಥ ಸಮಯ ಕಡಿಮೆ ಆಗ್ತಾ ಇದೆ. ಯಾಕೆಂದರೆ ಹಿಂದೆ ಅವಿಭಕ್ತ ಕುಟುಂಬ ಇರ್ತಿತ್ತು, ಯಾವುದೋ 30ರಿಂದ 40 ಜನ ಒಂದೇ ಕುಟುಂಬದಲ್ಲಿ ವಾಸ ಮಾಡ್ತಿದ್ರು. ಅದರಲ್ಲಿ ಯಾವುದೋ ಒಬ್ಬ ಹಿರಿಯರಾದಂಥವರು ಎಲ್ಲರನ್ನು ಕೂರಿಸ್ಕೊಂಡು ಒಂದಷ್ಟು ಹಿತವಚನಗಳನ್ನು ಹೇಳುವಂಥದ್ದು, ಅಥವಾ ಒಂದಷ್ಟು ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳುವಂಥದ್ದು, ಅಥವಾ ನಮ್ಮ ಪೂರ್ವಜರ ಒಂದು ಜೀವನ ಕ್ರಮವನ್ನು ಹೇಳುವಂಥದ್ದು ಹೀಗೆ ನಡೀತಾ ಇತ್ತು. ಅದನ್ನು ಮಕ್ಕಳು ಕೂಡ ಅನುಸರಿಸ್ತಾ ಇದ್ರು. ಆದರೆ ಇವತ್ತೇನಾಗಿದೆ ಅಂತಂದರೆ, ಇಬ್ಬರೇ ವಾಸಿಸುವಂಥ ಕುಟುಂಬದಲ್ಲಿ ಇಬ್ಬರೂ ಕೂಡ ಉದ್ಯೋಗಸ್ಥರಾಗಿರ್ತಾರೆ, ಇಬ್ಬರೂ ಕೂಡ ಕೆಲಸದ ಮೇಲೆ ಹೋಗ್ತಾರೆ, ಬರೋವ್ರಿಗೆ ಮಕ್ಕಳಿಗೆ ನಿದ್ದೆ ಬಂದಿರುತ್ತೆ. ಇಂತಹ ಒಂದು ವಾತಾವರಣ ಇರುವಂಥ ಸಂದರ್ಭದಲ್ಲಿ ಆದಷ್ಟು ಮಕ್ಕಳ ಜೊತೆ ಬೆರೆಯುವಂಥ ಒಂದು ವ್ಯವಸ್ಥೆಯನ್ನು ರೂಢಿಸ್ಕೊಂಡಾಗ ಮಕ್ಕಳಲ್ಲಿ ಹೆಚ್ಚು ಒಂದು ಸಂಸ್ಕಾರ ಭಾವನೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಕೇವಲ ಶಿಕ್ಷಣಕ್ಕೆ ಸೀಮಿತ ಮಾಡಬೇಡಿ ಮಕ್ಕಳ ಒಂದು ಬುದ್ಧಿಶಕ್ತಿಯನ್ನು. ಅದರ ಜೊತೆ ಜೊತೆಯಲ್ಲಿ ವ್ಯವಹಾರ ಜ್ಞಾನವನ್ನು ಕೂಡ ಕಲಿಸಿ, ಮೌಲ್ಯಗಳನ್ನು ಕಲಿಸಿ. ಯಾಕಂದ್ರೆ ಮೌಲ್ಯಗಳು ಇಲ್ಲದ ಜೀವನ ಇವತ್ತು ಯಾವತ್ತೂ ಕೂಡ ನಶ್ವರ, ಇದು ಒಂದು ಮೃಗಕ್ಕೆ ಸಮಾನ ಅಂತ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಮೌಲ್ಯಗಳನ್ನು ಕಲಿಸಿ, ಮಾನವೀಯ ಗುಣಗಳನ್ನು ಕಲಿಸಿ, ಎಲ್ಲರ ಜೊತೆ ಬೆರೆಯುವಂಥದ್ದನ್ನು ಕಲಿಸಿ, ಎಲ್ಲರನ್ನ ಗೌರವಿಸುವಂಥದ್ದನ್ನು ಕಲಿಸಿ, ವಯಸ್ಸಾದ ನಂತರದಲ್ಲಿ ನಮ್ಮ ಮಕ್ಕಳು ನಮ್ಮನ್ನು ನೋಡ್ಕೋತಾ ಇಲ್ಲ ಅನ್ನೋ ಪರಿತಪಿಸುವುದರ ಬದಲಾಗಿ ಅವರು ವಯಸ್ಸು ಅಂದರೆ ಚಿಕ್ಕವರಿದ್ದಾಗ ಅವರ ರೀತಿ ನೀತಿಗಳಿಗೆ ಹೇಳಿಕೊಟ್ಟಾಗ ಅದು ಯಾವತ್ತೂ ಕೂಡ ಅವರ ಒಂದು ತದನಂತರವೂ ಕೂಡ ಅದು ಅವರ ಬೆಳಕಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಚಿಂತನೆ ಮಾಡಿ ಒಳ್ಳೆಯ ಸಂಸ್ಕಾರವನ್ನು ಕೊಡುವಂಥ ನಿಟ್ಟಿನಲ್ಲಿ ತಂದೆ ತಾಯಿಯಂದಿರು ಒಂದು ಸಂಸ್ಕಾರವನ್ನು ಕಲಿಸ್ಬೇಕಾದಂಥದ್ದು ಆಧುನಿಕ ದಿನಮಾನಗಳಲ್ಲಿ ಬಹಳ ಅವಶ್ಯಕತೆ ಇದೆ. ಯಾಕೆಂದರೆ ಮನುಷ್ಯನನ್ನ ಮನುಷ್ಯನೇ ಕೊಲ್ಲುವಂತಹ ಒಂದು ಈ ಒಂದು ವಾತಾವರಣದಲ್ಲಿ ನಾವಿರುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸಂಸ್ಕಾರ ಬಹಳ ಮುಖ್ಯ. ಯಾಕೆಂದರೆ ಭಾರತ ದೇಶವೇ ವಿಶಿಷ್ಟವಾದಂಥ ಸಂಸ್ಕೃತಿಯನ್ನು ಬೆಳೆಸ್ಕೊಂಡಿರುವಂಥ ದೇಶವಾಗಿರುವಾಗ ಅಂಥ ದೇಶದಲ್ಲಿರುವಂಥ ನಾವೆಲ್ಲರೂ ಕೂಡ ಒಳ್ಳೆಯ ಸಂಸ್ಕಾರವಂತರಾಗಿ ಬದುಕೋಣ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬದುಕೋಣ. ಒಗ್ಗಟ್ಟಾಗಿದ್ದರೆ ನಾವೇನೇ ಬಂದ್ರೂ ಕೂಡ ಎದುರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮುನ್ನಡೆಯೋಣ. ಈ ಒಂದು ಹಿಂದೂ ಸಮಾಜವನ್ನು, ಸನಾತನ ಧರ್ಮವನ್ನು ನಾವೆಲ್ಲರೂ ಕೂಡ ಉಳಿಸಿ ಬೆಳೆಸುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ, ಕೈ ಜೋಡಿಸೋಣ ಅನ್ನೋ ಒಂದು ಪ್ರತಿಜ್ಞೆಯನ್ನ ಈ ವೇದಿಕೆಯ ಮೂಲಕ ಮಾಡುವಂಥ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಚಿಂತನೆ ಮಾಡಬೇಕು. ಇದು ಯಾರ ಮೇಲೆ ಆಕ್ರಮಣವೂ ಅಲ್ಲ ಅಥವಾ ಯಾರ ಮೇಲೆ ಒಂದು ದಾಳಿನೂ ಅಲ್ಲ, ಇದು ನಮ್ಮತನವನ್ನ ಉಳಿಸಿಕೊಳ್ಳುವಂತಹ ಒಂದು ವೇದಿಕೆ ಅಷ್ಟೇ. ಹಾಗಾಗಿ ಇವತ್ತು ಏನೇ ನಾವು ಎಲ್ಲರಿಗೂ ಕೂಡ ಆಶ್ರಯವನ್ನು ಕೊಡ್ತಾ ಇದ್ದೇವೆ. ನಮ್ಮೊಡನೆ ನಮ್ಮ ಮೇಲೆ ದಾಳಿ ಮಾಡದವರನ್ನು ಕೂಡ ನಮ್ಮ ಎದುರಿಗೆ ಬಂದಾಗ ಅಥವಾ ನಮ್ಮ ದೇಶಕ್ಕೆ ಬಂದಾಗ ಅಥವಾ ನಮ್ಮ ಮನೆಗೆ ಬಂದಾಗ ಕೈ ಮುಗಿದು ಸ್ವಾಗತ ಮಾಡ್ತೇವೆ ಅಂತಂದ್ರೆ ಅದು ನಮ್ಮ ಹಿಂದೂ ಸಮಾಜದ ಲಕ್ಷಣ ಅಂತ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಎಲ್ಲರಿಗೂ ಕೂಡ ಆಶ್ರಯವನ್ನು ಕೊಟ್ಟಿದ್ದೇವೆ. ಹಾಗಾಗಿ ಎಲ್ಲರೂ ಆಶ್ರಯ ಕೊಟ್ಟಂಥವರು ನಮ್ಮ ಮೇಲೆ ದಾಳಿ ಮಾಡಿದ್ರೂ ಕೂಡ ಅವರನ್ನು ಇನ್ನೂ ಕೂಡ ಗೌರವಿಸ್ತಾ ಇದ್ದೇವೆ ಅಂತಂದ್ರೆ ಅದು ನಮ್ಮ ಶ್ರೇಷ್ಠತೆಯ ಪ್ರತೀಕ ಅಂತ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಅಂತ ನಿಟ್ಟಿನಲ್ಲಿ ಅಂತ ಶ್ರೇಷ್ಠವಾದಂಥ ಸಂಸ್ಕೃತಿಯ ಒಂದು ನಾಡಿನಲ್ಲಿ ನಾವೆಲ್ಲರೂ ಕೂಡ ಜನಿಸಿರುವ ತಾಣದಲ್ಲಿ ನಾವೆಲ್ಲರೂ ಕೂಡ ಅಂತ ಒಂದು ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಂತ ನಿಟ್ಟಿನಲ್ಲಿ, ಅಂತ ಸಮಾಜವನ್ನ ಕಟ್ಟುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ, ಅದರಲ್ಲೂ ಯುವ ಸಮಾಜ ಅಂತ ಸಮಾಜವನ್ನ ಕಟ್ಟುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೈಜೋಡಿಸೋಣ ಅನ್ನೋ ಒಂದು ಆಶಯವನ್ನು ವ್ಯಕ್ತ ಮಾಡಿ ಎಲ್ಲರಿಗೂ ಕೂಡ ಶುಭ ಹಾರೈಸಿ ನಾಲ್ಕಾರು ಮಾತುಗಳಿಂದ ವಿರಮಿಸ್ತಾ ಇದ್ದೀನಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.